ಬಿಡಿಎ ಮನೆಗಳು ವಿಶ್ವಾಸದ ನೆಲೆ, ಕೈಗೆಟುಕುವ ಬೆಲೆ. ಬಿಡಿಎ ಫ್ಲಾಟ್ ಮೇಳ, ವಿಲ್ಲಾಗಳು ಮತ್ತು ಫ್ಲಾಟ್ಗಳಿಗೆ ಸ್ಥಳದಲ್ಲೇ ಬುಕಿಂಗ್. ಡಿಸೆಂಬರ್ ಆರು ಮತ್ತು ಏಳರಂದು ಕಣಿಮಿಣಿಕೆ, ಹುಣ್ಣಿಗೆರೆ. ಗ್ರಾಹಕರು ಎಲ್ಲಾ ಬಿಡಿಎ ಯೋಜನೆಗಳಲ್ಲಿ ಲಭ್ಯವಿರುವ ಫ್ಲಾಟ್ಗಳನ್ನು ಖರೀದಿಸಬಹುದು. ಸಹಾಯವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಮೂರು ಒಂದು ಆರು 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 ಎರಡು ಎರಡು.
ನಿನ್ನೆ ಭಾರತಕ್ಕೆ ಬಂದಿಳಿದ ಪುಟಿನ್ರನ್ನ ಆತ್ಮೀಯವಾಗಿ ಬರಮಾಡಿಕೊಂಡ ಪ್ರಧಾನಿ Narendra Modi Toyota Fortuner Sigma four M T ಮಾದರಿಯ ಕಾರಿನಲ್ಲಿ ಕರೆದೊಯ್ದಿದ್ದಾರೆ. ಇದು ಎಲ್ಲರ ಅಚ್ಚರಿಗೆ ಕಾರಣವಾಗಿದೆ. ಯಾಕಂತಂದ್ರೆ ಭಾರತಕ್ಕೆ ಬರುವ ಹೈ ಪ್ರೊಫೈಲ್ ವಿವಿಐಪಿಗಳನ್ನ ಸ್ವಾಗತಿಸೋಕೆ ಇರುವ ಕಾರುಗಳ ಪಟ್ಟಿಯಲ್ಲಿ ಅಸಲಿಗೆ ಫಾರ್ಚುನರ್ ಹೆಸರೇ ಇರಲಿಲ್ಲ. ಜಗತ್ತಿನ ಅತ್ಯಂತ ಸುರಕ್ಷಿತ ಕಾರು ಅಂತ ಖ್ಯಾತಿ ಪಡೆದಿರುವ ಔರಸ್ ಸೆನಟ್ ಇತ್ತು. ಇತ್ತ ಮೋದಿಯವರು ಅತ್ಯಂತ ಸುರಕ್ಷತೆಯ ಮರ್ಸಿಡೀಸ್ ಮೇಬ್ಯಾಚ್ ಎಸ್ ಸಿಕ್ಸ್ ಫಿಫ್ಟಿ ಗಾರ್ಡ್ ಇದೆ. ಇನ್ನು ರಷ್ಯಾ ಅಧ್ಯಕ್ಷರ ಕಾರಿನ ಮೌಲ್ಯ ನಾಲ್ಕರಿಂದ ಐದು ಕೋಟಿ ರೂಪಾಯಿ. ಮೋದಿಯವರ ಕಾರು ಹನ್ನೆರಡು ಕೋಟಿಗಳಷ್ಟು ಮಾತ್ರ. ಹಾಗಿರುವಾಗ ಮೋದಿಯವರು ಫಾರ್ಚುನರ್ ಕಾರಿನಲ್ಲಿ ಕರೆದುಕೊಂಡು ಹೋಗಿದ್ಯಾಕೆ, ಅದರ ಮೌಲ್ಯ ಎಷ್ಟು ಅನ್ನೋದನ್ನ ಕೇಳಿದ್ರೆ ಶಾಕ್ ಆಗ್ತೀರಾ. ಫಾರ್ಚುನರ್ ಸಿಗ್ಮಾ ಫೋರ್ ಎಂಟಿ ಮಾದರಿಯ ಕಾರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ನಲ್ಲಿ ಪ್ರಧಾನಿ ಕಚೇರಿಯ ಹೆಸರಿನಲ್ಲಿ ನೋಂದಾಯಿಸಲಾಯಿತು. ಇದನ್ನ ಅಸಲಿಗೆ ಪ್ರಧಾನಿಯವರ ಸೆಕ್ಯೂರಿಟಿಯವರಿಗೆ ಬಳಸುವಂತಹ ಕಾರಾಗಿದೆ. ಇದರ ರಿಜಿಸ್ಟ್ರೇಷನ್ ವ್ಯಾಲಿಡಿಟಿ ಎರಡ್ ಸಾವಿರದ ಮೂವತ್ತೊಂಬತ್ತರ ಏಪ್ರಿಲ್ ವರೆಗೆ ಇದೆ. ಕಾರ್ದೇಕೋ ವೆಬ್ಸೈಟ್ನ ಪ್ರಕಾರ ಫಾರ್ಚುನರ್ ಸಿಗ್ಮಾ ಫೋರ್ ಎಂಟಿ ಮಾದರಿಯ ಕಾರಿನ ಬೆಲೆ ನಲವತ್ತು ಪಾಯಿಂಟ್ ಐದು ಲಕ್ಷ ರೂಪಾಯಿ. ರಾಜತಾಂತ್ರಿಕ ಶಿಷ್ಟಾಚಾರಗಳ ತಜ್ಞರ ಪ್ರಕಾರ ಮೋದಿ ಹಾಗೂ ಪುಟಿನ್ ಇಬ್ಬರು ಅವರು ಬಳಸುವಂತಹ ಕಾರುಗಳ ಮೌಲ್ಯಕ್ಕಿಂತ ಕಡಿಮೆಯ ಕಾರ್ನಲ್ಲಿ ಒಟ್ಟಿಗೆ ಪ್ರಯಾಣ ಬೆಳೆಸುವ ಮೂಲಕ ಜಗತ್ತಿಗೆ ಎರಡು ಸಂದೇಶವನ್ನ ಕೊಟ್ಟಿದ್ದಾರೆ. ಮೊದಲನೇದು, ಭಾರತ ಒಂದು ಸುರಕ್ಷಿತ ತಾಣ. ಎಲ್ಲಿ ಬರುವ ಜಗತ್ತಿನ ಯಾವುದೇ ವಿವಿಐಪಿ ಸಣ್ಣ ಕಾರಿನಲ್ಲಿ ಓಡಾಡಿದ್ರೂ ಕೂಡ ಸುರಕ್ಷಿತರಾಗಿರ್ತಾರೆ. ಇನ್ನು ಎರಡನೆಯ ಸಂದೇಶ ಅಂದ್ರೆ ಮೋದಿ ಪುಟಿನ್ ದೋಸ್ತಿ ತುಂಬಾ ಸರಳವಾಗಿರುವಂಥದ್ದು. ಯಾವುದೇ ಹಮ್ಮು ಬಿಮ್ಮು ಇಲ್ಲದೆ ಅತ್ಯಂತ ಸರಳವಾಗಿರುವಂತಹ ಸ್ನೇಹ ಅನ್ನೋದು ಜಗತ್ತಿಗೆ ತೋರಿಸುವ ಸಲುವಾಗಿ ಈ ಫಾರ್ಚುನರ್ ಪ್ರಯಾಣಿಸಿದ್ದಾರೆ ಅಂತ ವಿಶ್ಲೇಷಿಸಲಾಗ್ತಾ ಇದೆ.